ಸ್ನೇಹಿತರೆ ನಮಸ್ಕಾರ. NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಶಿಕ್ಷಣ, ಸಂಘಟನೆ, ಹೋರಾಟ ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಸಮಾಜಕ್ಕೆ ಹಾಕಿಕೊಟ್ಟಂತಹ ಬುನಾದಿ. ಬೇರೆ ಬೇರೆ ಸಮುದಾಯಗಳಲ್ಲಿ ಒಂದೇ ಸಂಘಟನೆ ಒಟ್ಟುಗೂಡಿ ಹೋರಾಟ. ಆದರೆ ದಲಿತ ಸಮುದಾಯಗಳಲ್ಲಿ ಸಾಕಷ್ಟು ಸಂಘಟನೆಗಳು, ಬೇರೆ ಬೇರೆ ರೀತಿಯಾದಂತಹ ಹೋರಾಟಗಳು. ಆದರೂ ದಲಿತ ಕವಿ ಸಿದ್ಧಲಿಂಗಯ್ಯನವರು ಹೇಳುವಂತೆ ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಎನ್ನುವಂತೆ ಈ ದಲಿತರು ಸಾಕಷ್ಟು ಸಂಘಟನೆಗಳನ್ನು ಕಟ್ಕೊಂಡು ಹೋರಾಟಗಳನ್ನು ಮಾಡ್ತಾರೆ. ಬಂಧುಗಳೇ, ನಮ್ಮೆಲ್ಲರಿಗೂ ಗೊತ್ತಿರುವಂತೆ ದಿವಂಗತ ಜಿಗಣಿ ಶಂಕರ್ ಅವರು ಕರ್ನಾಟಕ ರಿಪಬ್ಲಿಕನ್ ಸೇನಾ ಮುಖಾಂತರ ಇಡೀ ರಾಜ್ಯದಲ್ಲಿ ಹೆಸರನ್ನ ಮಾಡಿದ್ರು. ಅವರ ಜೊತೆಗೆ ಸಾಕಷ್ಟು ಹೋರಾಟಗಾರರು ಕೈ ಜೋಡಿಸಿದ್ರು. ಅವರಲ್ಲಿ ಒಬ್ಬರು ಬೆಳತೂರು ವೆಂಕಟೇಶ್ ಅವರು. ಬೆಳತೂರು ವೆಂಕಟೇಶ್ ಅವರು ಜಿಗಣಿ ಶಂಕರ್ ಅವರ ಜೊತೆಗಿದ್ದು ಅವರ ಮರಣಾನಂತರ ಈಗ ತಮ್ಮದೇ ಆದಂಥ ಒಂದು ಸಂಘಟನೆಯನ್ನ ಕಟ್ಕೊಂಡಿದ್ದಾರೆ. ಇದು ಎಷ್ಟು ಸರಿ? ಜಿಗಣಿ ಶಂಕರ್ ಅವರ ಶಿಷ್ಯರಾಗಿ ಇವರು ಮತ್ತೊಂದು ಸಂಘಟನೆಯನ್ನ ಕಟ್ಟಿಕೊಳ್ಳಲು ಕಾರಣವಾದಂಥ ಅಂಶಗಳೇನು, ಎಲ್ಲ ವಿಚಾರಗಳನ್ನ ಇವತ್ತು ಬೆಳತೂರು ವೆಂಕಟೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್. ಮೊದಲನೇದಾಗಿ ತಮಗೆ ಅಭಿನಂದನೆಗಳು.
Then thank
ತಾವು ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿದ್ದೀರಾ ಸರ್. ಆಗ್ಲೇ ನಾನು ಹೇಳ್ತಾ ಇದ್ದೆ ಪ್ರಾಸ್ತಾವಿಕದಲ್ಲಿ, ಜಿಗಣಿ ಶಂಕರ್ ಅವರ ಜೊತೆಗಿದ್ದು ತಾವು ಹೊಸ ಸಂಘಟನೆ ಯಾಕೆ ಕಟ್ ಕಟ್ಟದ್ರಿ?
ಒಂದು ಕರ್ನಾಟಕ ಜನಾಂದೋಲನ ಸಂಘಟನೆ ಅಂತೇಳಿ ಪ್ರಾರಂಭ ಮಾಡಿದಾಗ ಅವರ ಒಂದು ಸಂಘಟನೆಗೆ ನಾನು ಸೇರಿಕೊಂಡೆ ಅಂತಂದು.
ಓಕೆ, ತಾವು ಅವ್ರನ್ನ ಭೇಟಿ ಆಗ್ತೀರಾ?
ಹ್ಞೂ
ಪ್ರಾರಂಭದಲ್ಲಿ ನಿಮ್ಮ ಜೊತೆ ಕೆಲಸ ಮಾಡಬೇಕು ಸರ್ ಅಂತ ಇಚ್ಛೆ ವ್ಯಕ್ತಪಡಿಸ್ತೀರಾ? ಏನು ಹೇಳ್ತಾರೆ ಅವರು?
ಅವರು ನನ್ನನ್ನು ಕಂಡು ನೀನು ಏನು ಮಾಡ್ತಾಯಿದ್ದೀಯಪ್ಪ ಅಂತ ವಿಚಾರಿಸಿದಾಗ, ನಾನು ಈಗ ಕಾಲೇಜಲ್ಲಿ ಬಿ ಕಾಮು ಅಂತಿಮ ವರ್ಷದಲ್ಲಿ ನಾನು ಸ್ಟಡಿ ಮಾಡ್ತಾಯಿದ್ದೀನಿ ಸರ್. ಈ ಒಂದು ನಿಮ್ಮ ವಿಚಾರಗಳನ್ನು ನಾನು ಸುಮಾರಷ್ಟು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀನಿ. ಹಾಗಾಗಿ ನಾನು ಕೂಡ ನಿಮ್ಮ ಜೊತೆಯಲ್ಲಿ ಸೇರಿಕೊಂಡು ನಮ್ಮ ಸಮುದಾಯಕ್ಕೆ ನಾನು ಕೂಡ ಏನಾನ ಸೇವೆ ಮಾಡಬೇಕು ಅಂದ್ಕೊಂಡಿದ್ದಾಗ ಅವರು ಭಾಳಷ್ಟು ಸಂತೋಷಪಟ್ಟರು. ನಿಮ್ಮಂಥ ಯುವಕರು ಬರಬೇಕು, ಈ ನಿಮ್ಮ ಜವಾಬ್ದಾರಿ ಇದು, ಸಮಾಜದ ಮುಖ್ಯವಾಣಿಗೆ ಬರಬೇಕು ಅಂಥೇಳಿ ನನ್ನನ್ನು ಅವರು ಅವತ್ತು ಭೇಟಿ ಮಾಡಿದಾಗ ಭಾಳಷ್ಟು ವಿಚಾರವನ್ನು ತಿಳಿಸ್ಕೊಟ್ರು.
ಓಕೆ, ನಿಮ್ಮ ಅವರ ಒಂದು ಸಂಪರ್ಕ ಎಷ್ಟು ವರ್ಷದ್ದು ಸರ್?
ನನ್ನ ಅವರ ಸಂಪರ್ಕ ಮೂವತ್ತೆರಡು ವರ್ಷ, ಮೂವತ್ತೆರಡು ವರ್ಷಗಳ ಸುದೀರ್ಘವಾಗಿ ಅವರು ಪ್ರಜಾ ವಿಮೋಚನಾ ಚಳುವಳಿ ಕೊನೆ ಹಂತದಲ್ಲಿ ನಾನು ಹೋದೆ.
ಹಾಂ ಹಾಂ ಹ್ಞೂ
ಅದಾದ ನಂತರ ಕರ್ನಾಟಕ ಜನಾಂದೋಲನ ಸಂಘಟನೆ ಅಂತೇಳಿ ಇದ್ದಾಗ ಆವಾಗಿನ ಕಾಲಘಟ್ಟದಲ್ಲಿ ಪಟಾಪಟ್ ನಾಗರಾಜ್ ಅವರು ಇದ್ದರು, ಪಟಾಪಟ್ ಪ್ರಕಾಶ್ ಅವರು ಇದ್ದರು, ಆನೇಕಲ್ ಕೃಷ್ಣಪ್ಪ ಅವರು ಇದ್ದರು, ಆರ್ಗದ್ದೆ ರಾಜೇಂದ್ರ ಇದ್ದರು, ಎಮ್ ಆರ್ ಯಲ್ಲಪ್ಪ ಅವರಿದ್ದರು, ಭಾಳಷ್ಟು ನಾಯಕರು, ಮುನಾಂಜನಪ್ಪ ಅವರಿದ್ದರು, ಕೆ ಮರಿಯಪ್ಪ ಅವರಿದ್ದರು.
ಹ್ಞೂ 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 ಹ್ಞೂ
ಅವರು ಎಲ್ಲರ ಒಂದು ಮತ್ತು ಎಸ್ ನಾಗರಾಜ್ ಅಂತೇಳಿದರು.
ಹ್ಞೂ
ಭಾಳಷ್ಟು ಹೋರಾಟಗಾರರು, ಒಳ್ಳೆ ಉತ್ತಮವಾದಂಥ ಹೋರಾಟಗಾರರು ಇದ್ದರು.
ಹ್ಞೂ
ಅಂಥ ಕಾಲದಲ್ಲಿ ನಾನು ಅವ್ರ ಜೊತೆಯಲ್ಲಿ ಸೇರಿದವರು.
ಹ್ಮ್.
ಆಮೇಲೆ ನನ್ನ ಒಂದು ಕಾರ್ಯವೈಖರಿಯ ನೋಡಿ ನಾನು ಫಸ್ಟು ಇಲ್ಲಿ ನಮ್ಮ ಬೆಳ್ತೂರು ಕಾಲೋನಿ ಶಾಖೆ ಗ್ರಾಮ ಅಧ್ಯಕ್ಷನಾಗಿ, ಗ್ರಾಮ ಶಾಖೆ ಅಧ್ಯಕ್ಷನಾಗಿ, ಮತ್ತು ನಾನು ಒಂದು ಸಮಾವೇಶ ಮಾಡಿದೆ, ಹೋಬಳಿ ಸಮಾವೇಶ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಆ ಒಂದು ಸಮಾವೇಶಕ್ಕೆ
ಹ್ಮ್.
ಆಗಿನ ಕಾಲಘಟ್ಟದ ಎಸ್ ಪಿ ಆದಂಥ ನಾರಾಯಣ್ ಗೌಡ್ರನ್ನ ಕರೆಸಿದರು.
ಹ್ಮ್.
ಆ ಕಾ ಆ ಕಾರ್ಯಕ್ರಮದಲ್ಲಿ ನಾನು ಆ ಕಾಲಕ್ಕೆ ಎರಡು ಸಾವಿರ ಜನ ಸೇರಿಸಿ, ನನ್ನ ಹತ್ರ ಈಗಲೂ ಕೂಡ ದಾಖಲೆ ಇದೆ.
ಹ್ಮ್. ಹಾಂ.
ಆ ಕಾರ್ಯಕ್ರಮವನ್ನು ನೋಡಿ ನನ್ನ ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರಾಗಿ ಕೂಡ ಮಾಡಿದ್ರು.
ಹ್ಮ್. ಹ್ಮ್.
ಅದಾದ ನಂತರ ನಾನು ಭಾಳಷ್ಟು ಗ್ರಾಮಗಳಲ್ಲಿ ಹೋಗಿ ಭೇಟಿ ಮಾಡಿ ಅಲ್ಲಿನ ಜನಗಳ ಸಮಸ್ಯೆಗಳನ್ನು ಇದು ಮಾಡಿ ಅದನ್ನೆಲ್ಲ ಚರ್ಚೆ ಮಾಡಿ ಗ್ರಾಮ ಶಾಖೆಗಳ ಮಾಡೋದ್ರ ಮೂಲಕವಾಗಿ ನಾನು ಹಂತ ಹಂತವಾಗಿ ಬೆಳೆದಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆಲ್ಲ ರೀತಿಯಲ್ಲೂ ನನ್ನ ಪ್ರೋತ್ಸಾಹಿಸಿದರು, ಭಾಳಷ್ಟು ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಅವರು.
ಹ್ಮ್. ಹೌದು, ನಾವು ಕೇಳ್ಪಟ್ವಿ ಜಿಗಣಿ ಶಂಕರ್ ಅವರ ಆತ್ಮೀಯರಲ್ಲಿ ನೀವು ಸಹ ಒಬ್ರು ಅಂತ. ಆದರೆ ಅವ್ರು ತೀರ್ಕೊಂಡ ನಂತರ ಪರಿಸ್ಥಿತಿಗಳು ಬದಲಾವಣೆ ಆಯ್ತಲ್ಲ. ಈಗ ಅವ್ರ ಮಗ ರಾಜ್ಯಾಧ್ಯಕ್ಷರಾದರು, ತಾವು ಸಹ ರಾಜ್ಯಾಧ್ಯಕ್ಷರಾಗಬೇಕು ಅನ್ನೋ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ರಿ ಅನ್ನೋದು ಮಾಹಿತಿ. ಹೇಗೆ ಅವರ ರಾಜ್ಯಾಧ್ಯಕ್ಷರನ್ನ ಒಪ್ಕೊಂಡ್ರಿ, ಆಮೇಲೆ ಯಾಕೆ ತಾವು ಹೊರಗಡೆ ಬಂದ್ರಿ?
ದಿಢೀರ್ನೇ ಅವರು ಸಾವು ನಮಗೆ ಒಂದು ನುಂಗಲಾರ್ದ ಒಂದು ಪರಿಸ್ಥಿತಿ ಉದ್ಭವ ಆಯಿತು.
ಹ್ಮ್. ಹ್ಮ್.
ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಆನಂದ್ ಅಂಬೇಡ್ಕರ್ ಅವರು ನಮ್ಮ ಜೊತೆ ಸಮಾಲೋಚನೆ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಈಗ ಪರಿಸ್ಥಿತಿ ಹಿಂಗಾಗಿದೆ, ಈಗ ಮುಂದಿನ ಜವಾಬ್ದಾರಿ ಯಾರು, ನಿಮ್ಮಲ್ಲಿ ಭಾಳಷ್ಟು ಜಿಗಣಿ ಶಂಕರ್ ಜೊತೆಗೆ ಒಡನಾಟ ಇದ್ದವ್ರು ಯಾರು, ಮತ್ತು ಇದರಲ್ಲಿ ಸೀನಿಯರ್ ಯಾರು, ಅನುಭವ ಇರೋರು ಯಾರು, ವಿಚಾರವಂತರು ಯಾರು ಅಂತೇಳಿ ಭಾಳಷ್ಟು ನಮ್ಮ ಜೊತೆ ಚರ್ಚೆ ಮಾಡಿದ್ರು.
ಹ್ಮ್. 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 ಹ್ಮ್.
ಆಗ ನಾವು ಕೂಡ ಒಂದು ನಾಲ್ಕೈದು ಜನ ಹೆಸರುಗಳನ್ನು ತೀರ್ಮಾನ ಮಾಡಿದ್ವಿ.
ಹ್ಮ್.
ಅದರ ನಂತರ ಅವರೇನು <clears throat> ನೀವು ಬ ಯಾರ್ಯಾರು ಹಿರಿಯರಿದ್ದೀರ ತಾವೆಲ್ಲರೂ ಕೂಡ ಚರ್ಚೆ ಮಾಡಿ ಒಂದು ಅಂತಿಮವಾಗಿ ನಾಲ್ಕು ಜನರ ಪಟ್ಟಿಯನ್ನು ರೆಡಿ ಮಾಡಿಕೊಂಡು ನೀವು ಒಂದು ಬಾಂಬೆಗೆ ಬನ್ನಿ, ಅಲ್ಲಿ ಒಂದು ತೀರ್ಮಾನ ಮಾಡೋಣ ಅಂತ ಅಲ್ಲಿ ಅವರು ನಮಗೆ ಒಂದು ಅದೇ ನಿರ್ದೇಶನ ಕೊಟ್ಟರು.
ಹ್ಮ್. ನಿರ್ದೇಶನ ಕೊಟ್ಟರು. ಹ್ಮ್.
ಆ ನಿರ್ದೇಶನದ ಮೇರೆಗೆ ನಾವು ಬಹಳಷ್ಟು ಚರ್ಚೆ ಮಾಡಿದ್ವಿ.
ಹ್ಮ್.
ಚರ್ಚೆ ಮಾಡಿ ಆಮೇಲೆ ಎಲ್ಲರೂ ಕೂಡ ಒಂದು ಒಮ್ಮತಕ್ಕೆ ಬಂದರು.
ಹ್ಮ್.
ತಾವು ಹಿರಿಯರಿದ್ದೀರಾ, ಮೂವತ್ತೆರಡು ವರ್ಷಗಳ ಜೊತೆ ಅವ್ರ ಒಡನಾಟ ಇದ್ದೀರಾ, ಅವ್ರ ಜೊತೆಯಲ್ಲಿ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿದ್ದೀರಾ, ನೀವು ಅನುಭವ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಭಾಳಷ್ಟು ನನ್ನ ಗೆಳೆಯರು ಎಲ್ಲ ಕೂಡ ಸೇರಿ ತಾವು ರಾಜ್ಯಾಧ್ಯಕ್ಷರಲ್ಲಿ ನಮ್ಮೆಲ್ಲರ ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ಸೂಚಿಸಿದರು.
ಹ್ಮ್. ಹ್ಮ್.
ಅದ ನಂತರ ಏನಾಯ್ತಂದರೆ ಅವ್ರ ಮಗ ಕೂಡ ಎಲ್ಲೋ ಒಂದು ಕಡೆ ಹೇಳಿದರು, ಇಲ್ಲ ಈ ನಮ್ಮ ತಂದೆಯವರು ಹೆಸರು ಯಾರೂ ಕೂಡ ಚ್ಯುತಿ ತರದ ರೀತಿಯಲ್ಲಿ ನಿಮ್ಮಲ್ಲೇ ಯಾರೋ ಒಬ್ಬರು ರಾಜ್ಯಾಧ್ಯಕ್ಷರು ವಹಿಸ್ಕೊಂಡು ಆ ಜವಾಬ್ದಾರಿಯಿಂದ ನಡ್ಕೊಂಡೋಗಿ ನಮಗೆ ತಾವೆಲ್ಲರೂ ಕೂಡ ನಮ್ಮ ತಂದೆ ಜೊತೆ ಇದ್ದು ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಾ, ಹಾಗಾಗಿ ನಾನು ಋಣಿಯಾಗಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ನೀವು ಯಾವುದೇ ನಮ್ಮ ತಂದೆ ಹೆಸರಿಗೆ ಕಳಂಕ ಬರದ ರೀತಿಯಲ್ಲಿ ನೀವು ಮುಂದುವರ್ಸ್ಕೊಂಡೋಗಿ ಅಂತ ಅವ್ರು ಒಂದು ಕಡೆ ಹೇಳಿದರು.
ಹ್ಮ್. ಹ್ಮ್.
ಅದಾದ ನಂತರ ಕೆಲವು ಬೆಳವಣಿಗೆಗಳು ಏನೇನಾಯಿತೋ ಗೊತ್ತಿಲ್ಲ. ಅಂತಿಮವಾಗಿ ನಾವು ಕೂಡ ಏನಂದರೆ, ರಾಷ್ಟ್ರೀಯ ಅಧ್ಯಕ್ಷರು ಯಾರಿಗೆ ಅವರು ಆದೇಶ ಕೊಡ್ತಾರೆ, ಈ ಜವಾಬ್ದಾರಿ ಯಾರಿಗೆ ವಹಿಸ್ತಾರೆ, ಅವರು ಮುನ್ನಡೆಸ್ಕೊಂಡು ಹೋಗಲಿ, ನಾವು ಕೂಡ ಅದಕ್ಕೆ ಬದ್ಧರಾಗಿರೋಣ ಅಂತೇಳಿ ನಾವು ಅಂದ್ಕೊಂಡಿದ್ವಿ.
ಹ್ಞೂ
ಆದರೆ ಅವರು ಕೂಡ ಎಲ್ಲೋ ಒಂದು ಕಡೆ ನನ್ನ ಜೊತೆಯಲ್ಲಿ ಮಾತಾಡಿದಾಗ, ನಾವು ಕೂಡ ಬೇರೆ ಕಾರ್ಯಕ್ರಮದಲ್ಲಿ ನಾಗ್ಪುರಕ್ಕೆ ಹೋದಾಗ ಮತ್ತು ಡಿಸೆಂಬರ್ ಆರನೇ ತಾರೀಕು ಚೈತ್ಯಭೂಮಿಗೆ ಹೋದಾಗ ಅವ್ರನ್ನ ಸಂಪರ್ಕ ಮಾಡಿ ವಿಚಾರಗಳನ್ನು ಹೇಳಿದ್ವಿ, ಇಲ್ಲಿನ ವಾಸ್ತವ ಸ್ಥಿತಿ ಹಿಂಗೆ ಹಿಂಗೆ ಅಂದರೆ.
ಹ್ಞೂ ಹ್ಞೂ
ಆಯಿತು, ನಾನು ಬರ್ತೀನಿ, ಬೆಂಗಳೂರಿಗೆ ಬರ್ತೀನಿ, ಅಲ್ಲೇ ಬಂದು ನಾನು ತೀರ್ಮಾನ ಮಾಡ್ತೀನಿ, ಎಲ್ಲರ ಜೊತೆ ಮಾತಾಡಿ ನಾನೇ ಒಬ್ಬರನ್ನ ಆಯ್ಕೆ ಮಾಡ್ತೀನಿ, ನೀವು ಕೂಡ ನಿಮ್ಮಲ್ಲಿ ಯಾರು ಇದ್ದಾರೆ ಬೇರೆ ಸಂಘಟನೆಗಳು, ಯಾಕಂದರೆ ಇದು ಒಂದು ರಾಷ್ಟ್ರೀಯ ಪಕ್ಷವಾಗಿರೋದ್ರಿಂದ ಇದರ ಜವಾಬ್ದಾರಿ ಭಾಳಷ್ಟು ಇರೋದ್ರಿಂದ ಅದಕ್ಕೆ ಅನುಭವ ಬೇಕು, ವಿಚಾರ ಬೇಕಾಗುತ್ತೆ ಅಂತೇಳಿ ನಮಗೆ ಸ್ಪಷ್ಟವಾಗಿ ತಿಳಿಸಿದರು.
ಹ್ಞೂ
ಆ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಸಂಘಟನೆ ನಾಯಕರನ್ನು ಕೂಡ ಭೇಟಿ ಮಾಡಿದೆ ನಾನು. ಬನ್ನಿ, ನಮ್ಮ ಅಂಬೇಡ್ಕರ್ ವಂಶದ ಕುಡಿ ಈ ರೀತಿ ಒಂದು ರಾಷ್ಟ್ರೀಯ ಪಕ್ಷವನ್ನು ಕಟ್ಟಿದ್ದಾರೆ, ನಾವೆಲ್ಲ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ ಏನಿತ್ತು ಆ ಅದರಂತೆ ನಾವು ಹೋಗ್ಬೇಕಾಗ್ತದೆ, ಸಂಘಟನೆಗಳು ಬೇಕು, ಅದ್ರ ಜೊತೆಗೆ ರಾಜಕೀಯವಾಗಿ ನಾವು ಬೆಳಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನೀವು ಬ ಯಾಕೆ ಅವ್ರ ಕುಟುಂಬದ ಜೊತೆ ಬಂದು ಕೈ ಜೋಡಿಸೋ ಜೋಡಿಸಿ ಅಂತ ನಾನು ವಿಚ್ ಕೇಳಿದೆ. ಆದರೆ ಯಾರೂ ಕೂಡ ಬರಲಿಕ್ಕೆ ತಯಾರಿಲ್ಲ. ಆಮೇಲೆ ಭಾಳಷ್ಟು ನಾಯಕರು ನನ್ನ ಹೆಸರನ್ನು ಯಾಕೆ ನೀನೇ ಸೀನಿಯರ್ ಇದೆಯಲ್ಲ, ನಮ್ಮನ್ನು ಯಾಕೆ ನೀನು ಇದು ಮಾಡ್ತಾಯಿದ್ದೀಯಾ, ನಮ್ಮದೇ ಆದಂಥ ಸಂಘಟನೆಗಳಿದ್ದಾವೆ, ನಮಗೆ ವಯಸ್ಸಾಗಿದೆ, ಬೇರೆ ಬೇರೆ ಕಾರಣಗಳು, ಆರೋಗ್ಯ ಸಮಸ್ಯೆಗಳು ಈ ರೀತಿ ಇದೆ, ನಾವು ಬಂದು ಅಲ್ಲಿ ಸರಿಯಾಗಿ ನಾವು ಆ ಒಂದು ಜವಾಬ್ದಾರಿ ನಿಭಾಯಿಸಿಲ್ಲ ಅಂದರೆ ನಾವು ಅಂಬೇಡ್ಕರ್ಗೆ ಒಂದು ಎಲ್ಲೋ ಒಂದು ಕಡೆ ನಾವು ಮೋಸ ಮಾಡ್ದಂಗೆ ಆಗುತ್ತೆ, ಅದಕ್ಕಾಗಿ ನಮ್ಮ ಕೈಲಿ ಆಗೋದಿಲ್ಲ ಅಂತೇಳಿ ಅವರು ನಿರಾಕರಿಸಿದ್ರು.
ಓ, ಬೇರೆ ಬೇರೆ ಸಂಘಟನೆಗಳ ಅಧ್ಯಕ್ಷರುಗಳನ್ನ ಕರೆದ್ರಿ, ಬಂದ್ಬಿಡಿ ನಮ್ಮ ಸಂಘಟನೆಗೆ, ನೀವೇ ರಾಜ್ಯಾಧ್ಯಕ್ಷರಾಗಿ ಅಂತ.
ಹಾಂ, ನಾನು ನಾನು ಕರೆದೆ, ಬನ್ನಿ ಆಗಿ, ಹೌದು ನಾವು ನಾವು ಸ ಎಲ್ಲ ಒಟ್ಟಾಗಿ ನಾವು ಸಪ್ ಬೆಂಬಲ ಕೊಡ್ತೀವಿ ಅಂತೇಳಿ ಹೇಳಿದ್ವಿ.
ಹಾಂ ಹಾಂ ಸರಿ ಸರಿ ಹಾಂ ಸರಿ,
ಆದರೆ ಅವರು ಈ ಬೇರೆ ಅವರು ಯಾಕಂದರೆ ವಯಸ್ಸು ವಯಸ್ಸಾಗಿರೋ ಕಾರಣಕ್ಕೋ ಇಲ್ಲ ಅವ್ರಿಗೆ ಆರೋಗ್ಯದ ಸಮಸ್ಯೆಗಳು ಇರೋದ್ರಿಂದ ಕಾರಣಗಳಿಂದ ಅವರು ನಿರಾಕರಿಸಿದ್ರು.
ಬೇರೆ ಬೇರೆ ಕಾರಣ ಹ್ಞೂ ಹ್ಞೂ
ಆಮೇಲೆ ಭಾಳಷ್ಟು ಕಾರ್ಯಕರ್ತರು ಕೂಡ ಅವರು ಹೇಳಿದ್ದಾರೆ, ಯಾಕಪ್ಪ ಬೇರೆ ಬೇರೆ ಸಂಘಟನೆಗಳ ನಾಯಕರನ್ನ ಹುಡುಕ್ತೀರಾ, ನಿಮ್ಮಲ್ಲೇ ಒಬ್ಬ ಇದ್ದಾನಲ್ಲ ವಿದ್ಯಾವಂತ, ಅನುಭವ ಇರೋವಂಥವ್ರನ್ನ ಅಂತೇಳಿ ಭಾಳಷ್ಟು ಜನ ಸೂಚನೆ ಮಾಡಿದರು. ಅದರಂತೆ ಒಂದು ಹಂತಕ್ಕೆ ಬಂದಿತ್ತು.
ಹ್ಞೂ
ಅದಾದ ಮೇಲೆ ಏನಾಯಿತು ಅನ್ನೋದು, ಅವರ ಮಗಗೆ ಇಲ್ಲ ನಮ್ಮ ತಂದೆಯವರ ಸ್ಥಾನ ನನಗೇ ಬೇಕು ಅನ್ನೋ ಲೆಕ್ಕಕ್ಕೆ ಅವರು ಸಭೆಯಲ್ಲಿ ಹೇಳಿದ್ರು.
ಹ್ಞೂ
ಆ ಸಭೆಯಲ್ಲಿ ಕೂಡ ಭಾಳಷ್ಟು ಏನಾಯಿತು, ಜನಕ್ಕೆ JIGANISHANKAR ಅವರ ಮೇಲೆ ಇದ್ದಂಥ ಗೌರವಕ್ಕೆ, ಅಭಿಮಾನಕ್ಕೆ ಮತ್ತು ಅವರ ಕುಟುಂಬದಕ್ಕೆ ಒಂದು ಮರ್ಯಾದೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಕಡೆಗಣಿಸಬಾರ್ದು, ಯಾಕಂದರೆ JIGANISHANKAR ಅವರು ಅಕಾಲಿಕ ಮರಣವಾದ ಮೇಲೆ ಅವ್ರ ಕುಟುಂಬನ ನಿರ್ಲಕ್ಷ್ಯ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ನೋವಲ್ಲಿರ್ತಾರೆ.
ನೋವಲ್ಲಿರ್ತಾರೆ,
ಅದಕ್ಕೆ ಅನು ಒಂದು ಅನುಕಂಪದ ಒಂದು ಇದ್ರ ಮೇಲೆ ಭಾಳಷ್ಟು ಇಲ್ಲ ಅವ್ರ ಮಗಗೆ ಕೊಡೋಣ ಅಂತ ಹೇಳಿದ್ರು. ಆ ವಿಚಾರದಲ್ಲಿ ನಾವು ಕೂಡ ನಮ್ಮ ಒಂದು ಸಹಮತವನ್ನು ಕೊಟ್ಟಿದ್ವಿ.
ಆಯಿತು, ಅದಾದಮೇಲೆ ಅವ್ರನ್ನ ಒಂದಷ್ಟು ಕಾರ್ಯಕ್ರಮಗಳಿಗೆ ನೀವು ಕರಿತೀರಾ, ಕಾರ್ಯಕ್ರಮಗಳೆಲ್ಲ ಮಾಡ್ತೀರಾ. ಒಂದಷ್ಟು ದಿನ ಆದಮೇಲೆ ಅವರೊಂದು ಪತ್ರಿಕಾಗೋಷ್ಠಿ ಕರೀತಾರೆ, ಒಂದಷ್ಟು ಜನನ ಉಚ್ಚಾಟನೆ ಮಾಡ್ಬಿಟ್ಟಿದ್ದೀವಿ ಅಂತಾರೆ. ಯಾಕೆ?
ಅದು ಕೂಡ ನಮಗೆ ಒಂದು ಏನು ದಿಢೀರನೇ ನಮಗೆ ಆ ಸುದ್ದಿ ನೋಡಿದಾಗ ನಮಗೂ ಕೂಡ ಒಂದು ಆತಂಕ ಆಯಿತು.
ಹ್ಞೂ
ಯಾಕೆ ಈ ರೀತಿ ಈ ರೀತಿ ಒಬ್ಬ ರಾಜ್ಯಾಧ್ಯಕ್ಷರಾಗಿ ಅಟ್ಲಿ ಒಂದು ಒಬ್ಬರನ್ನ ತೆಗೆದಾಕಬೇಕಾದ್ರೆ ಒಂದು ಸಿದ್ಧಾಂತ ನೆಲೆಗಟ್ಟ ಮೇಲೆ ಒಂದು ಒಂದು ಕ್ರಮಬದ್ಧವಾಗಿ ಕ್ರಮ ವಹಿಸಬೇಕಾಗಿತ್ತು.
ಹ್ಞೂ ಹ್ಞೂ ಹೌದೌದು.
ಒಬ್ಬ ರಾಜ್ಯಾಧ್ಯಕ್ಷ ಆದವರು ನಾಯಕರನ್ನು, ಹಿರಿಯ ನಾಯಕರನ್ನ ಗಮನದಲ್ಲಿ ಇಟ್ಕೊಂಡಿದ್ದೇನೆ ಏಕಾಏಕಿ ಒಂದು ಪತ್ರಿಕೆ ಮೂಲಕ ಹೇಳೋದು ಎಷ್ಟು ಸರಿ? ಒಂದು ವೇಳೆ ಸಂಘಟನೆಗೆ ಏನಾನ ಒಂದು ಸಂಘಟನೆಗೆ ತುಚಿ ಬರುವಂತಹ ಕಾರ್ಯ ಏನಾನ ಮಾಡಿದರೆ, ಇಲ್ಲ ಅವ್ರಿಗೆ ಏನೋ ಸಂಘಟನೆಯಿಂದ ಏನೋ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ನಡ್ಕೊಂಡಿದ್ರೆ ಅವ್ರಿಗೆ ನನಗೆ ತಿಳಿದ ಮಟ್ಟಿಗೆ ಅವ್ರಿಗೆ ಒಂದು ನೋಟಿಸ್ ಕೊಡಬೇಕಾಗಿತ್ತು, ಇಲ್ಲ ಸಭೆಯಲ್ಲಿ ಚರ್ಚೆ ಮಾಡಬೇಕಾಗಿತ್ತು, ಮತ್ತು ಏನು ಸಾಧಕ ಬಾಧಕ ಏನು, ಯಾಕೆ ಈ ರೀತಿ ಮಾಡ್ತಾಯಿದ್ದೀರಾ ಅಂತ ಕೇಳ್ಬೋದಾಗಿತ್ತು. ಅದು ಯಾವುದೂ ಮಾಡಿದ್ರೇ ಏಕಾಏಕಿ ಅವರು ಒಂದು ಮಾಧ್ಯಮಗಳ ಮುಖಾಂತರವಾಗಿ ಘೋಷಣೆ ಮಾಡಿರೋದು ನನಗೆ ಅದು ತುಂಬ ನೋವುಂಟಾಯಿತು.
ಹ್ಞೂ ಮಾತಾಡಿದ್ರೆ ಆಮೇಲೆ ಅವ್ರನ್ನ
ಅವರು ಈಗ ಅವರು ನಮ್ಮನ್ನು ಯಾವುದೇ ಕಾರಣಕ್ಕೂ ಏನೂ ಕೇಳಿಲ್ಲ, ಅವರು
ಅಲ್ಲ, ಈ ಉಚ್ಚಾಟನೆ ಆಯಿತು ಅಂದಮೇಲೆ ಮತ್ತೆ ಏನಾದರೂ ಸಂಪರ್ಕ ಮಾಡೋ ಪ್ರಯತ್ನ ಮಾಡಿದ್ರ?
ಸಂಪರ್ಕನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅವರು.
ಕೋಲಾರದಲ್ಲಿ ನಡೆದಂಥ ಒಂದು ಘಟನೆ ಅದು ಅಲ್ಲಿನ ಜಿಲ್ಲಾಧ್ಯಕ್ಷರಿಗೆ ಸಂಬಂಧಪಟ್ಟಿದ್ದು.
ಹ್ಞೂ
ಬೆಳ್ತೂರು ವೆಂಕಟೇಶ್ ಅವ್ರಿಗೆ ಏನು ಸಂಬಂಧ ಅದು ಅಂತ?
ಈಗ ಅದನ್ನೇ ಅವರಿಗೆ ಈಗ ಏನಾಯಿತು ಅಂದರೆ, ನೀವು ಹೇಳ್ದಂಗೆ ಕಳೆದ ನಾವು JIGANISHANKAR ಅವರು ಅವರು ಸತ್ತ ನಂತರ ಇನ್ನು ಈ ರಿಪಬ್ಲಿಕನ್ ಸೇನೆ ಅಷ್ಟೇ ಅಂತೇಳಿ ಭಾಳಷ್ಟು ಜನ ನಾಯಕರುಗಳು ಮಾತಾಡ್ತಾಯಿದ್ರು. ಇದು ಕೂಡ ನಮ್ಮ ಕಿವಿಗೆ ಬಿದ್ದಿತ್ತು.
ಹ್ಞೂ ಹ್ಞೂ
ಹಂಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಒಂದು ಹಿರಿಯರಿದ್ದೀರಿ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಕೆಲವೊಂದು ಜನರ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟಗಳನ್ನು ಮಾಡಿದ್ದೀವಿ.
ಹ್ಞೂ
ಅದರಲ್ಲಿ ಏನಾಯಿತು ಅಂದರೆ, ಒಂದು ಹೋರಾಟ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಗುಲ್ಬರ್ಗದಲ್ಲಿ ಆದಂಥ ಅವಮಾನವನ್ನು ಖಂಡಿಸಿ ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದೊಂದು ಒಂದು ಕಾರ್ಯಕ್ರಮ ಮಾಡ್ತೀವಿ.
ಹ್ಞೂ
ಅದು ನಾವು ಭಾಳ ನಮ್ಮ ಗ್ರೂಪ್ಗಳಲ್ಲಿ, ರಿಪಬ್ಲಿಕನ್ ಸೇನೆ ಗ್ರೂಪ್ಗಳಲ್ಲಿ ಈ ರೀತಿ ನಾವು ಸಂಜೆ ನಾಲ್ಕು ಗಂಟೆಗೆ ಏನು ಗುಲ್ಬರ್ಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಆಗಿದೆ ಅದನ್ನು ಖಂಡಿಸಿ ನಾವು ನಾಲ್ಕು ಗಂಟೆಗೆ ಬೇರೆ ಬೇರೆ ಸಂಘಟನೆಗಳ ಜೊತೆ ಸೇರಿ ನಾವು ಹೋರಾಟವನ್ನು, ಅದು ನನ್ನ ಒಂದು ನೇತೃತ್ವದಲ್ಲಿ ನಾನು ಒಂದು ಕಾರ್ಯಕ್ರಮ ಮಾಡಿದೆ.
ಹ್ಞೂ
ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೂಡ ಮುಂಚಿತವಾಗಿಯೇ ವಿಚಾರವನ್ನು ನಾನು ಫೋನ್ ಮೂಲಕ ಕಳಿಸಿದ್ವಿ.
ಹ್ಞೂ
ಅದರಲ್ಲಿ ಯಾರೂ ಭಾಗವಹಿಸಿಲ್ಲ.
ಹ್ಞೂ
ಆದರೂ ಆ ಕಾರ್ಯಕ್ರಮ ಆಯಿತು. ಅದು ಮಾಧ್ಯಮಗಳಲ್ಲಿ ನಾವು ಖಂಡಿಸಿರೋದ್ರ ಬಗ್ಗೆ ಎಲ್ಲ ಬಂತು. ಅದಾದ ಮನ್ ನಂತರ ಮತ್ತೆ ಗಣರಾಜ್ಯೋತ್ಸವ ಕಾರ್ಯಕ್ರಮನ ನಾವು ಇಲ್ಲಿ ನಮ್ಮ ಕೇಂದ್ರ ಕಚೇರಿಯಾಗಿ ನನ್ನ ಒಂದು ಆ ಕಚೇರಿಯಲ್ಲಿ ಮಾಡಿದ್ವಿ.
ಹ್ಞೂ
ಅದಕ್ಕೂ ಅವರೇನು ಭಾಗವಹಿಸಿಲ್ಲ.
ಹ್ಞೂ
ಅದು ಕೂಡ ನಾನು ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ನಾನು ವಿಚಾರವನ್ನು ಹಾಕಿದ್ದೆ. ಈ ರೀತಿ ನಾನು ನನ್ನ ಕಾರ್ಮಿಕ ಘಟಕದ ಒಂದು ನೇತೃತ್ವದಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮನ ನನ್ನ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀನಿ, ಎಲ್ಲರೂ ಭಾಗವಹಿಸ್ಬೇಕಂತ. ಆದರೆ ಕೆಲವರು ಭಾಗವಹಿಸಿದ್ರು, ಕೆಲವರು ಭಾಗವಹಿಸಿಲ್ಲ. ಅದು ಕೂಡ ಕೂಡ ಇದಾಯಿತು. ಮತ್ತು ಅದಾದ ನಂತರ ನನ್ನ ಗೆಳೆಯರಾದಂಥ ಸಣ್ಣಪ್ಪ ಅವರು ಅಲ್ಲಿ ಒಂದು ಸಿದ್ಧಾರ್ಥ ಬಡಾವಣೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಂತ ಸ್ಥಳೀಯ ಎಲ್ಲ ನಾಯಕರ ಜೊತೆ ಸೇರಿ ಒಂದು ನಾವು ಒಂದು ಒಕ್ಕೂಟದ ಮೂಲಕ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿದಾಗ ನಾವು ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೀವಿ. ಏನು ರಿಪಬ್ಲಿಕನ್ ಸೇನೆ ಅಲ್ಲಿನ ಸಮಸ್ಯೆಗೆ ನಮ್ಮದು ಬೆಂಬಲ ಇದೆ, ನಿಮ್ಮ ಹೋರಾಟಕ್ಕೆ ನಾವು ಕೂಡ ಅದಕ್ಕೆ ಕೈ ಜೋಡಿಸ್ತೀವಿ ಅಂತೇಳಿ ಹಾಂ
ಹ್ಮ್ ಸ್ಥಳೀಯರಾಗಿ ನೀವು ಸ್ಥಳೀಯ ಸಮಸ್ಯೆಗೆ ಸ್ಪಂದಿಸಿದ್ದೀರಾ
ಅಂತ ನಾವು ಭಾಗವಹಿಸಿದ್ವಿ. ಅದು ಕಾರ್ಯಕ್ರಮಗಳಲ್ಲೆಲ್ಲ ಭಾಳಷ್ಟು ಮಾಧ್ಯಮಗಳಲ್ಲಿ ಬ ಪ್ರಚಾರ ಆಯಿತು.
ಹ್ಮ್
ಇದು ಅವರಿಗೆ ಎಲ್ಲೋ ಒಂದು ಕಡೆ ಇವರು ನನ್ನ ಹೈಜಾಕ್ ಮಾಡ್ತಾಯಿದ್ದಾರೆ, ನನ್ನ ಓವರ್ಟೇಕ್ ಮಾಡ್ತಾಯಿದ್ದಾರೆ ಅನ್ನೋ ಒಂದು ಭ್ರಮೆ, ಮತ್ತು ಅವರಿಗೆ ಒಂದು ಸರ್ವಾಧಿಕಾರ.
ಹ್ಮ್
ಏನು, ನಾನು ರಾಜ್ಯಾಧ್ಯಕ್ಷನಾಗಿದ್ದೀನಿ, ನನ್ನ ಗಮನಕ್ಕೆ ಬಾರದೆ ಯಾವುದೇ ಕಾರ್ಯಕ್ರಮಗಳು ನಡೀಬಾರ್ದು, ನನ್ನ ಹೆಸರಿಲ್ದಿರೆ ಯಾವುದೂ ಕಾರ್ಯಕ್ರಮಗಳು ಮಾಡಬಾರ್ದು, ನನ್ನ ಫೋಟೋ ಹಾಕಿದ್ರೆ ಯಾವುದೂ ಕಾರ್ಯಕ್ರಮಗಳು ಮಾಡಬಾರ್ದು ಅಂತೇಳಿ ನನಗೆ ವಿಚಾರವನ್ನು ಬೇರೆ ನಮ್ಮ ಸ್ನೇಹಿತರಿಂದ ಗೊತ್ತಾಯಿತು.
ಹ್ಮ್ ಹ್ಮ್
ಅಲ್ಲ, ನಾವು ಮಾಡ್ತಿರೋದು ರಿಪಬ್ಲಿಕನ್ ಸೇನೆ ಕಾರ್ಯಕ್ರಮನೇ. ನಾನು ಸ್ವಂತ ನನ್ನ ಕಾರ್ಯಕ್ರಮ ಆಗಲಿ ಇನ್ನೊಂದಾಗಲಿ ಇಲ್ಲ. ನಾನು ಒಬ್ಬ ಸ್ಥಳೀಯನಾಗಿ ಏನು ಮಾಡಬೇಕೋ, ಹಿರಿಯನಾಗಿ ಕಾಲಕ್ಕೆ ಕಾಲಕ್ಕೆ ಏನೇನು ಹೋರಾಟಗಳು ಮಾಡಬೇಕೋ ಅದನ್ನು ಮಾಡಿದ್ದೀನಿ.
ಹ್ಮ್
ಅದು ಕೂಡ ರಿಪಬ್ಲಿಕನ್ ಸೇನೆಯ ಒಂದು ನೇತೃತ್ವದಲ್ಲೇ ಮಾಡಿದ್ದೀನಿ.
ಹ್ಮ್
ಯಾರನ್ನೂ ಬಿಟ್ಟು ಮಾಡಬೇಕನ್ನೋ ಉದ್ದೇಶ ಏನಿರಲಿಲ್ಲ.
ಈಗ ಸಂಘಟನೆ, ಹೊಸ ಸಂಘಟನೆ ಕಟ್ಟಿದಿರಲ್ಲ, ಏನದ್ರ ಹೆಸರು, ಅದ್ರ ಉದ್ದೇಶ ಏನು?
ಸಂಘಟನೆಗಳು ಈಗ ನೀವು ಹೇಳ್ದಂಗೆ ಆಗಿನ ಒಂದು ಎಪ್ಪತ್ತರ ದಶಕದಲ್ಲಿ ದಲಿತ ಚಳುವಳಿ ಭಾಳ ಪ್ರಬಲವಾಗಿತ್ತು. ಇವತ್ತು ಅದು ದಿನೇ ದಿನೇ ಬೆಳೆದಂಗೆಲ್ಲ ಆ ನಾಯಕರಲ್ಲಿ ಅಸಮಾಧಾನ, ಆ ಒಂದು ಕೀಳರಿಮೆಯಿಂದಾಗಿ ಅವರಲ್ಲೇ ಭಿನ್ನಾಭಿಪ್ರಾಯಗಳು ಒಡಕುಂಟಾಗಿ ಇವತ್ತು ಭಾಳಷ್ಟು ಬೇರೆ ಬೇರೆ ವಿಂಗಡಣೆ ಆಗಿದೆ. ನಮ್ಮ ಜೀವನ ಪೂರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶದ ಜೊತೆ ಕ ನಾವು ಕಳಿಬೇಕು, ಅವ್ರದ್ದು ಅವರ ಋಣ ಋಣದಲ್ಲಿದ್ದೀವಿ ನಾವು, ಅವರ ಸೇವೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ಒಂದು ಗಟ್ಟಿಯಾದಂಥ ನಿಲುವನ್ನು ತೆಗೆದುಕೊಂಡಿದ್ವಿ. ಹಂಗಾಗಿ ನಾವು ಪ್ರಜ್ವಲ್ನ ಒಪ್ಕೊಳ್ಬೇಕಂತ ಪರಿಸ್ಥಿತಿ ಬಂದಾಯಿತು.
ಹ್ಮ್
ಇಲ್ಲಾಂದರೆ ನಾವು JIGANISHANKAR ಅವರು ಸತ್ತ ನಂತರ ಕೆಲವರೆಲ್ಲ ಆನೇಕಲ್ ಭಾಗದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಬಿಟ್ಟು ಹೋಗ್ಬಿಟ್ರು.
ಹ್ಮ್
ಏ ಇನ್ನು ಅಷ್ಟೇ JIGANISHANKAR ಹೋದ್ಮೇಲೆ ಈ ರಿಪಬ್ಲಿಕನ್ ಸಿನಿಮಾ ಅಷ್ಟೇ ಮುಗೀತು ಕತೆ ಅಂತ. ನಾವು ಕೂಡ ಒಂದು ಇಪ್ಪತ್ತು ದಿವಸಗಳ ಕಾಲ ಕಾಯ್ದ್ವಿ, ಏನು ಅದ್ರ ಬಗ್ಗೆ ಏನಾನ ರಾಷ್ಟ್ರೀಯ ಮಟ್ಟದಲ್ಲಿ ಏನಾನ ತೀರ್ಮಾನ ತೆಗೆದುಕೊಳ್ತಾರಾ, ಇಲ್ಲ ಇದ್ರೇನಾನ ಕರೆದು ಮಾತಾಡಿ ಮನವೊಲಿಸ್ತಾರ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಇಪ್ಪತ್ತು ದಿವಸಗಳು ಕಾಯ್ದ್ವಿ.
ಹ್ಮ್
ಆದರೆ ಅದು ಯಾವುದೇ ರೀತಿ ಕೂಡ ನಮಗೆ ರಾಷ್ಟ್ರೀಯ ಮಟ್ಟದಾಗಲಿ ರಾಜ್ಯ ಮಟ್ಟದಾಗಲಿ ಯಾವುದೂ ಕೂಡ ನಮ್ಮನ್ನು ನಿರ್ಲಕ್ಷ್ಯ ಮಾಡಿದ ಕಾರಣಕ್ಕಾಗಿಯೇ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಘಟನೆ ಮಾಡಿದ್ದೀವಿ.
ಸಂಘಟನೆ ಹ್ಮ್
ಅಂದರೆ ನಮಗೆ ರಾಜಕೀಯ ಅವರು ಅವ್ರ ಪಾರ್ಟಿಗೂ ನಮ್ಗೆ ಸಂಬಂಧ ಇರೋದಿಲ್ಲ.
ಹಾಂ
ಒಂದು ವೇಳೆ ಮುಂದಿನ ದಿನಗಳಲ್ಲಿ ಏನಾನ ಅವರು ನಮ್ಮ ಬೆಂಬಲ ಕೋರಿದರೆ ನಾವು ಖಂಡಿತವಾಗಿ ಅವರನ್ನ
ಬಾಹ್ಯ ಬೆಂಬಲ ಕೊಡೋದಕ್ಕೆ ತಾವು ಸಿದ್ಧವಾಗಿದ್ದೀರಿ.
ಸಿದ್ಧರಾಗಿದ್ದೀವಿ.
ಖಂಡಿತ ಸರ್, ತಮ್ಮ ಸಂಘಟನೆಗೆ ಒಳ್ಳೆಯದಾಗಲಿ. ಇಷ್ಟೊತ್ತು ನಮ್ಮ ಜೊತೆಗೆ ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಒಂದಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರಿ, ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.